Praise the Lord. Good News ಶುಭ ವಾರ್ತೆಗೆ ನಿಮ್ಮನ್ನ ಸ್ವಾಗತಿಸುವವನಾಗಿದೆ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 55ನೇ ಅಧ್ಯಾಯ 8 ಮತ್ತೆ 9ನೇ ವಚನವನ್ನ ನಾವು ನೋಡ್ತಾ ಇದ್ದೇವೆ. ಯೆಹೋವನು ಹೀಗನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವಾಗಿದೆಯೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿದೆ ಎಂಬುದಾಗಿ. ಪ್ರಿಯರೇ, ಮನುಷ್ಯರಾದಂಥ ನಾವು ಅನೇಕ ವಿಷಯಗಳಿಗಾಗಿ ನಾವು ಚಿಂತಿಸುವಂತವರಾಗಿದ್ದೇವೆ. ಆದರೆ ದೇವರನ್ನ ಆರಿಸಿಕೊಂಡಂತ ನಾವು, ದೇವರಿಂದ ಕರೆಯಲ್ಪಟ್ಟಂತ ನಾವು, ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಆಲೋಚನೆಗಳು ನನ್ನ ಆಲೋಚನೆಗಳಲ್ಲ, ನಿನ್ನ ಮಾರ್ಗಗಳು ನನ್ನ ಮಾರ್ಗಗಳಲ್ಲೆಂಬುದಾಗಿ. ಪ್ರಿಯರೇ, ನಮ್ಮ ಕುರಿತಾಗಿ ದೇವರು ಉನ್ನತವಾದದ್ದನ್ನ ಯೋಚಿಸುವವನಾಗಿದ್ದಾನೆ. ನಮಗೋಸ್ಕರವಾಗಿ ಉನ್ನತ ಮಾರ್ಗಗಳನ್ನ ಆತನು ಸಿದ್ಧ ಮಾಡುವವನಾಗಿದ್ದಾನೆ. ಪ್ರಿಯರೇ, ಅಬ್ರಹಾಮನನ್ನ ದೇವರು ಕರೆಯುವಾಗ ಆತನ ಮಾರ್ಗಗಳು ಯಾವುದು, ಆತನ ಆಲೋಚನೆ ಹೇಗಿತ್ತು ಎಂಬುದಾಗಿ ನಮಗೆ ಗೊತ್ತಿಲ್ಲ. ಆದರೆ ದೇವರ ವಾಕ್ಯ ಆತನಿಗೆ ಒಂದು ಉನ್ನತವಾದಂಥ ಮಾರ್ಗವನ್ನ ಸಿದ್ಧ ಮಾಡಿ ಇಟ್ಟಿದ್ದನೆಂಬುದಾಗಿ ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಪ್ರಿಯರೇ, ದೇವರು ನಮ್ಮನ್ನ ಕರೆಯುವಾಗ ನಮ್ಮೆಲ್ಲರಿಗೂ ಒಂದು ಉನ್ನತವಾದಂತಹ ಆಲೋಚನೆಗಳನ್ನು ಇಟ್ಟಿದ್ದಾನೆ, ಉನ್ನತವಾದಂತಹ ಮಾರ್ಗಗಳನ್ನ ನಮಗಾಗಿ ಸಿದ್ಧ ಮಾಡಿ ಇಟ್ಟಿದ್ದಾನೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಅದು ಯಾವ ಆಲೋಚನೆ, ಯಾವ ಮಾರ್ಗ ಎಂಬುದಾಗಿ ನೋಡುವಾಗ ಈ ವಾಕ್ಯ ಹೇಳ್ತದೆ, ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವಾಗಿದೆಯೋ, ಅದಕ್ಕೆ ಹೇಳ್ತದೆ ವಾಕ್ಯ, ಎಷ್ಟು ಉನ್ನತವಾಗಿದೆಯೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಉತ್ತಮವಾಗಿದೆ ಎಂಬುದಾಗಿ. ದೇವರು ನಮಗೋಸ್ಕರವಾಗಿ ಉನ್ನತವಾದದ್ದನ್ನ ಆಲೋಚಿಸುವವನಾಗಿದ್ದಾನೆ, ನಮಗೋಸ್ಕರವಾಗಿ ಉನ್ನತ ಮಾರ್ಗಗಳನ್ನ ಆತನು ಸಿದ್ಧ ಮಾಡುವವನಾಗಿದ್ದಾನೆ. ಪ್ರಿಯರೇ, ಅನೇಕ ಮಂದಿಯನ್ನ ದೇವರು ಆರಿಸಿಕೊಳ್ಳುವಾಗ ಅವರೆಲ್ಲರ ಕುರಿತಾಗಿ ಉನ್ನತವಾದದ್ದನ್ನ ಆಲೋಚಿಸಿದನು. ಅಬ್ರಹಾಮನನ್ನು ಆಶೀರ್ವದಿಸಿಕೊಳ್ಳುವಾಗ ಆತನ ಸಂತತಿಯನ್ನ ಹೆಚ್ಚಿಸಿದನು. ಮೋಶೆಯನ್ನ ಆರಿಸಿಕೊಳ್ಳುವಾಗ ಇಸ್ರಾಯೇಲ್ ಜನರನ್ನು ಬಿಡಿಸಿಕೊಂಡು ಬರುವುದಕ್ಕೆ ಆತನಿಗೆ ಆಲೋಚನೆಗಳನ್ನು ಕೊಟ್ಟನು. ಹೀಗೆ ಪ್ರತಿಯೊಬ್ಬ ಮನುಷ್ಯನ ಜೀವಿತದಲ್ಲಿ ನಾವು ನೋಡುವಾಗ ಉನ್ನತವಾದದ್ದನ್ನ ಅವರಿಗೋಸ್ಕರವಾಗಿ ಯೋಚಿಸಿ ಅವರನ್ನ ನಡೆಸಿದನೆಂಬುದಾಗಿ. ಅದೇ ರೀತಿಯಲ್ಲಿ ಪ್ರಿಯರೇ, ಈ ಮುಂಜಾನೆ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ, ನಮಗೋಸ್ಕರವಾಗಿ ಉನ್ನತ ಆಲೋಚನೆಗಳನ್ನು ಇಟ್ಟಿದ್ದಾನೆ, ಉನ್ನತವಾದಂತಹ ಮಾರ್ಗಗಳನ್ನ ನಮಗೋಸ್ಕರವಾಗಿ ಸಿದ್ಧ ಮಾಡಿಡುವವನಾಗಿದ್ದಾನೆ. ಈ ಒಂದು ನಂಬಿಕೆಯೊಂದಿಗೆ ನಾವು ಮುಂದೆ ಹೋಗೋಣ. ದೇವರು ನಮಗೋಸ್ಕರವಾಗಿ ಚಿಂತಿಸ್ತಾನೆ, ನಮಗೋಸ್ಕರವಾಗಿ ಮಾರ್ಗಗಳನ್ನ ಸಿದ್ಧ ಮಾಡ್ತಾನೆ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ಈ ವಾಕ್ಯವನ್ನ ನೋಡುತ್ತಿರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಉನ್ನತವಾದಂತಹ ಆಲೋಚನೆಗಳನ್ನ ನೀನು ಮಾಡಬೇಕು ಸ್ವಾಮಿ. ಅವರಿಗೋಸ್ಕರವಾಗಿ ಉನ್ನತ ಮಾರ್ಗಗಳನ್ನ ತೆರೆಯ ಮಾಡಬೇಕು. ನಿನ್ನ ವಾಕ್ಯ ಹೇಳುವ ಹಾಗೆ ಮುಚ್ಚಿರುವಂತ ಬಾಗಿಲುಗಳನ್ನ ತೆರೆಯ ಮಾಡುವಂತ ದೇವರು ನೀನು ಸ್ವಾಮಿ. ಹೌದು ಕರ್ತನೆ, ಇವರ ಜೀವಿತದಲ್ಲಿ ಯಾವ ಯಾವ ಮಾರ್ಗಗಳು ಮುಚ್ಚಲ್ಪಟ್ಟಿದೆಯೋ ಆ ಮಾರ್ಗಗಳು ತೆರೆಯಲ್ಪಟ್ಟು ಅವರೆಲ್ಲರೂ ಆಶೀರ್ವಾದ ಹೊಂದುವ ಹಾಗೆ ನೀನು ಸಹಾಯ ಮಾಡು. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ. God bless you. Praise the Lord.